ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೆ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಈ ವ್ಲಾಗ್ ಬಂದು ದೀಪಾವಳಿ ವ್ಲಾಗ್ ಆಲ್ರೆಡಿ ಪ್ರೀವಿಯಸ್ ಆಗಿ ಅಪ್ಲೋಡ್ ಮಾಡಿದ್ದೆ. ಆ ವ್ಲಾ ಆ ವ್ಲಾಗ್ ಕಂಟಿನ್ಯೂಟಿ ವಿಡಿಯೋ ಆಗಿರುತ್ತೆ, ವ್ಲಾಗ್ ಆಗಿರುತ್ತೆ. ಸೊ ಆಲ್ರೆಡಿ ನಾನು ಅದರಲ್ಲಿ ಮೆನ್ಷನ್ ಮಾಡಿರೋಂಗೆ ನಾವೊಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದೆ. ನಾವು ಹೋಗ್ತಿರೋದು ತಿರುಪತಿಗೆ. ಸೊ ನನ್ನ ಬರ್ಡೇ ಸ್ಪೆಷಲ್ಗೋಸ್ಕರ ತ್ರೀ ಮಂತ್ಸ್ ಬ್ಯಾಕೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಿಮ್ಗೆ ಗೊತ್ತಿರುತ್ತೆ, three hundred rupees quota open ಆಗುತ್ತೆ ಎವ್ರಿ ಮಂತ್ ಟ್ವೆಂಟಿ ಫೋರ್ತ್ ಡೇಟ್ಗೆ ಮಾರ್ನಿಂಗ್ ಟೆನ್ ಎ ಎಮ್ಗೆ ಅಂತ. ಅದು ಟಿ ಟಿ ಡಿ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ನಿಮ್ಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ಅದರಲ್ಲೇ ನಾವು ಪ್ರತಿ ವರ್ಷ ಬುಕ್ ಮಾಡ್ಕೊಳ್ಳೋದು. ಇನ್ನು ನಾವು ಟ್ರೈನೇ ಪ್ರಿಫರ್ ಮಾಡ್ತೀವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಟ್ರೈನ್ ಕಂಫರ್ಟಬಲ್ ಆಗಿರುತ್ತೆ. ಇನ್ನು ನನ್ನ ಚಿಕ್ಕ ಮಗನಿಗೆ ಇವಾಗ ನೆಕ್ಸ್ಟ್ ಮಾರ್ಚ್ಗೆ ಫೈವ್ ಇಯರ್ಸ್ ಆಗುತ್ತೆ, ಅವನಿಗೂ ಟಿಕೆಟ್ ತೊಗೋಬೇಕಾಗುತ್ತೆ. ಬಿಲೋ ಫೋರ್ ಇಯರ್ಸ್ಗೆಲ್ಲ ಟಿಕೆಟ್ ಇರೋದಿಲ್ಲ. ಸೊ ಮಕ್ಕಳು ಹೇಗೆ ಬೆಳೀತಾರೆ ಅಂತಲೇ ಗೊತ್ತಾಗಲ್ಲ. ಇನ್ನು ನಾವು ಫೈನಲ್ ಆಗಿ ರೀಚ್ ಆದ್ವಿ. ನಾಲ್ಕೂವರೆಗೆ ನಾವು ತಿರುಪತಿಗೆ ರೀಚ್ ಆದ್ವಿ. ಸೊ ನಾವು ವಿಷ್ಣು ವಿಲಾಸದಲ್ಲಿ ಆನ್ಲೈನಲ್ಲೇ ರೂಮ್ ಬುಕ್ಕಿಂಗ್ ಮಾಡ್ಕೊಂಡು ಬಿಟ್ಟಿದ್ವಿ. ಸೊ ಚೆಕ್ ಇನ್ ಟೈಮ್ ಅಂದ್ಬಿಟ್ಟು ಆರು ಗಂಟೆ ಆಗಿರೋ ಕಾರಣ ಇನ್ನೂ ಕೌಂಟ್ರ್ ಓಪನ್ ಆಗಿರಲಿಲ್ಲ. ಮೀನ್ವೈಲ್ ನಾವು ಕೌಂಟ್ರ್ ಹತ್ರನೇ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಲ್ಲೇ ಹಾಕ್ಕೊಂಡು ಮಕ್ಕಳ ಜೊತೆ ಕುತ್ಕೊಂಡಿದ್ದೆ. ಸೊ ಅವಾಗ ಸ್ವಲ್ಪ ಫನ್ ಮಾಡ್ಕೊಂಡ್ವಿ.
ನೋಡಮ್ಮ, ನೋಡು.
ಇವತ್ತೇನಮ್ಮ?
ದೀಪಾವಳಿ.
ಆಮೇಲೆ
ದೀಪಾವಳಿ.
ಇವತ್ತೇನು ಅಮ್ಮದು?
ಬರ್ತಡೆ.
ಮತ್ತೆ ವಿಶ್ ಮಾಡಿದ್ರ ನೀವಿಬ್ರು? ಎಲ್ಲಿ ವಿಶ್ ಮಾಡ್ದ ನೀನ್ ಅಮ್ಮಂಗೆ? ಹೇಳ, ವಿಶ್ ಮಾಡ.
ಹ್ಯಾಪಿ ಬರ್ಡೇ ಅಮ್ಮ. ನಾನು ಇವತ್ತು ನಿನ್ ಬರ್ಡೇನಾ?
ಸೊ ಮಕ್ಕಳ ಜೊತೆ ಹೇಗೆ ಟೈಮ್ ಕಳೀತೋ ಗೊತ್ತೇ ಆಗಲಿಲ್ಲ. ಈಗ ಚೆನ್ನಾಗಿ ಫನ್ ಮಾಡಿಕೊಂಡು ಅವರಂತೂ ಹೋಮ್ ದೀಪಾವಳಿಗೆ ಹೋಮ್ವರ್ಕ್ ಕೊಟ್ಬಿಟ್ಟಿದ್ರು, ಎಲ್ಲ ಕ್ಯಾರಿ ಮಾಡಿದರು ಮಕ್ಕಳು. ಸೊ ಅಲ್ಲಿಂದನೇ ಸ್ಟಾರ್ಟಪ್ ಮಾಡಿದ್ರಂತಲೇ ಹೇಳ್ಬೋದು. ಒಂದು ಅವರ್ ಕುತ್ಕೊಂಡು ಬಡಿದ್ರು. ಮೀನ್ ವೈಲ್ ಟೈಮ್ ಆಗೇ ಹೋಯಿತು, ಆರು ಗಂಟೆಗೆ ಚೆಕ್ ಇನ್ ಟೈಮು. ಸೊ ನೋಡ್ಬೋದು ಕ್ಯೂ ಅಲ್ಲಿ. ಇದು ಬೆಸ್ಟ್ ಐಡಿಯಾ. ಆ್ಯಕ್ಚುಲಿ ನಾವು ಯಾವಾಗಲೂ ತಿರುಮಲದಲ್ಲಿ ಮೇಲೆ ಹೋಗಿನೇ ಬುಕ್ ಮಾಡ್ತಿದ್ವಿ ರೂಮು. ಅದಕ್ಕೆ ಆಲ್ಮೋಸ್ಟ್ ಫೋರ್ ಅವರ್ ವೆಯ್ಟ್ ಮಾಡಬೇಕಿತ್ತು. ಈ ಮಕ್ಕಳನ್ನ ಹಾಕೊಂಡು ಅದೆಲ್ಲ ನಾವು ಆಲ್ರೆಡಿ ಫೇಸ್ ಮಾಡಿರೋ ಕಾರಣ ಈ ಸಲ ಈ ಬೇಡ ಆ ಥರ ಅಂದ್ಬಿಟ್ಟು ಕೆಳಗಡೆನೇ ಬುಕ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮಗೆ ರೂಮ್ ಸಿಕ್ತು. ನಾವು actually A C room book ಮಾಡ್ಕೊಂಡಿದ್ದು, cost of eight hundred rupees. ನಿಮಗೆ ನಾನ್ ಎ ಸಿ ಅಂದರೆ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಬಿಲೋನೇ ಇರುತ್ತೆ, ಅದು ಟ್ವೆಂಟಿ ಫೋರ್ ಅವರ್ಸ್ಗೆ.
ಆಯ್ತಾಯ್ತೀರಾ, ಇರಲಿ ಬಿಡ, ಅಲ್ಲಿ ಹಾಕ್ತೀನಿ ಬಿಡ.
ಸೊ ರೂಮ್ ನೋಡೋಣ ಹೇಗಿರುತ್ತೆ ಅಂತ.
ಕಟ್ಟಾಗೋಯ್ತದು.
ಲೈಟ್ಸ್ ಆನ್ ಮಾಡು ಚಿನ್ನ.
ನಡಿ ಒಳಗಡೆ ರೂಮ್ ಒಳಗೆ ರೂಮ್ ಒಳಗೆ.
ಏ ಆಟೋಮೆಟಿಕ್ ಅದು ಸ್ಟಾಪರ್ ಇದೆ ನೋಡಿ. ಲೈಟ್ಸ್ ಆನ್ చేయండి. ಸೊ ನೀವು ಆಲ್ರೆಡಿ ನನ್ನ ಫಾಲೋ ಮಾಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನನ್ನ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡೇ ಇರ್ತೀರಾ. ಪ್ರತಿ ಸಲ ನಾವೆಲ್ಲಾದರೂ ಹೊರಗಡೆ ಹೋಗಿ ರೂಮ್ಗೆ ಹೋದರೆ ನನ್ನ ದೊಡ್ಡ ಮಗನೇ ಅದನ್ನು ಓಪನ್ ಮಾಡೋದು. ಮಕ್ಳಿಗೆ ಅದ್ರಲ್ಲಿ ಏನೋ ಒಂದು ಸಂತೋಷನ ಅಂತಲೇ ಹೇಳ್ಬೋದು. ಇನ್ನು ರೂಮ್ ವಿಷಯಕ್ಕೆ ಬಂದರೆ ರೂಮೆಲ್ಲ ತುಂಬ ಹೈಜಿನಿಕ್ ಆಗೇ ಇತ್ತು, ಕ್ಲೀನಾಗೇ ಇತ್ತು. ಮತ್ತು ಒಳ್ಳೆ ವಿಷಯ ಏನಂದರೆ ಮಸ್ಕಿಟೋ ನೆಟ್ ಹಾಕಿದ್ರು ಕಿಟಕಿಗಳಿಗೆ. ಸೊ ಇನ್ನು ಮಸ್ಕಿಟೋಯಿಂದ ಸೇಫ್ ಆಗೇ ಅಂತ ಹೇಳ್ಬೋದು. ಇನ್ನು ನಾವು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಫ್ರೆಶ್ ಅಪ್ ಮಾಡ್ಕೊಂಡ್ವಿ. ಇನ್ನು ಫ್ರೆಶ್ ಅಪ್ ಮಾಡಿ ತಿರುಮಲದ ಮೇಲೆ ಬೆಟ್ಟ ಹತ್ತಿ ಹೋಗೋಣ ಅಂತಲೇ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ಹೋಟೆಲ್ ಮುಂದೆ ಇರೋ ವಿಷ್ಣು ಅಂದರೆ ವಿಷ್ಣು ವಿಲಾಸ ಏನಿದೆಯೋ ರೂಮ್ ಬುಕ್ಕಿಂಗ್ ಮಾಡಿದ ಜಾಗದಿಂದಲೇ ತಿರುಮಲಗೆ ಬಸ್ಸಸ್ ಸ್ಟಾರ್ಟ್ ಆಗೋದು, ಪಿಕಪ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದನೇ ನಾವು ಎ ಸಿ ಬಸ್ನ ಪ್ರಿಫರ್ ಮಾಡಿಕೊಂಡು ಹೋದ್ವಿ. ಮಳೆ ಇರೋ ಕಾರಣ ಮತ್ತೆ ಬೇರೆ ಬಸ್ ಹತ್ತಿದ್ರೆ ಲೀಕ್ ಆಗಿ ಒಳಗಡೆ ನೀರೆಲ್ಲ ಇದಾಗುತ್ತೆ, ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ ಅಂತಲೇ ನಾವು ಎ ಸಿ ಬಸ್ನೇ ಪ್ರಿಫರ್ ಮಾಡ್ಕೊಂಡ್ವಿ. ನಿಮಗೆ ನಾರ್ಮಲ್ ಬಸ್ಸಸ್ ಕೂಡ ಸಿಗುತ್ತೆ. ಇನ್ನು ಇಲ್ಲಿಂದ ನಿಮಗೆ ಮೇಲೆ ಹೋಗಬೇಕಾದ್ರೆ ನೀವು ಟೂ ವೇ ಟಿಕೆಟ್ಸು ತೊಗೊಳ್ಬೋದು. ಕಿಡ್ಸ್ಗೂ ಇರುತ್ತೆ, ಅಡಲ್ಟ್ಸ್ಗೂ ಇರುತ್ತೆ. ಸೊ ಇಲ್ಲ ಒನ್ ವೇ ಟಿಕೆಟ್ಸು ತೊಗೊಳ್ಬೋದು. Ticket validity almost forty eight hours ಇರುತ್ತೆ. ನೀವು ಮತ್ತೆ ಕೆಳಗಡೆ ಬರಲಿಕ್ಕೆ ತಿರುಮಲೆಯಿಂದ. ಸೊ ಓಕೆ, ಟೂ ವೇ ತೊಗೋಬೋದು. ಸೊ ಇಲ್ಲಿ ನಿಮ್ಗೆ ಆಲ್ರೆಡಿ ತಿರುಪತಿಗೆ ಬಂದಿರೋರಿಗೆ ಗೊತ್ತೇ ಇರುತ್ತೆ ಈ ಪಾಯಿಂಟ್, ಚೆಕಿಂಗ್ ಪಾಯಿಂಟ್. ಇಲ್ಲಿ ನಿಮ್ಮ ಪ್ಲಾಸ್ಟಿಕ್ ಐಟಮ್ಸ್ನ ಅಲೋ ಮಾಡಿದಿಲ್ಲ. ಸೊ ತಿರುಪತಿಗೆ ಯಾರು ಪ್ಲ್ಯಾನ್ ಮಾಡ್ತೀರೋ ಅವರೆಲ್ಲ ಪ್ಲಾಸ್ಟಿಕ್ ಬಾಟಲ್ ಬದಲು ಸ್ಟೀಲ್ ಬಾಟಲ್ಸ್ನ ಕ್ಯಾರಿ ಮಾಡಿ. ಯಾಕಂದರೆ ನಮಗೆ ದರ್ಶನಕ್ಕೆ ಹೋಗೋ ಟೈಮಲ್ಲಿ ಕೂಡ ನೀರು, ಅಲ್ಲಿ ನೀರು ಫೆಸಿಲಿಟಿ ಇರುತ್ತೆ, ಆದರೆ ಇಟ್ಕೊಂಡು ಕುಡಿಯೋಕ್ಕೆ ಕಾಮನ್ ಗ್ಲಾಸಸ್ ಇರುತ್ತೆ. ಬಟ್ ನಮ್ಮದೇ ಆದ ಒಂದು ಬಾಟಲ್ ಇದ್ದರೆ ಬೆಟರ್ ಅಂತಲೇ ಹೇಳ್ಬೋದು. ಇನ್ನು ಹೋಗ್ತಾ ಹೋಗ್ತಾನೆ ಫುಲ್ಲು ಫಾಗೇ ಇತ್ತು. ಫುಲ್ಲು ವ್ಯೂ ಪಾಯಿಂಟ್ ಏನಿದೆ ಎಲ್ಲ ಫಾಗಿಂದ ತುಂಬಿತ್ತು. ಸೊ ಡ್ರೈವರ್ ಕೂಡ ಪ್ರಿಕಾಷನ್ ತೊಗೊಂಡಿದ್ರು. ಏನಂತ ಹೇಳಿದ್ರೆ, ಇನ್ನು ಎ ಸಿ ಬಸ್ ಆಗಿರೋ ಕಾರಣ ವಾಮಿಟ್ ಮಾಡಿಬಿಡ್ತಾರೆಲ್ಲ ಒಳಗಡೆ ಅಂತ ಕವರ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾಯಿದ್ರು. ಸೊ ಅಲ್ಲಿ ನಾನು ಇವಾಗ ತೋರಿಸಿದ್ನಲ್ಲ ವೀಡಿಯೋದಲ್ಲಿ ಅದೇನೆ. ಸೊ ನಮಗೇನಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ವಾಮಿಟೇಷನ್ ಆ ಥರ ಜರ್ನಿ ಟೈಮಲ್ಲಿ ಇಲ್ಲ, ಸೊ ಮಕ್ಳಿಗೂ ಇಲ್ಲ. ಸೊ ಅದರಿಂದ ನಾವು ಸೇಫ್ ಅಂತಲೇ ಹೇಳ್ಬೋದು. ಮತ್ತು ಆ ಥರ ಏನಾದರೂ ಇದ್ದರೆ ನಿಂಬೆಹಣ್ಣು, ಅಮೃತಾಂಜನ್ ಎರಡು ಕ್ಯಾರಿ ಮಾಡ್ಕೊಳ್ಳಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ.
ಸೊ ಮುಕ್ಕಾಲು ಅವರ್ ಆಗಿತ್ತು, ನಲ್ವತ್ತು ನಿಮಿಷಕ್ಕೆ ನಾವು ಮೇಲ್ಗಡೆ ತಲುಪ್ತೀವಿ. ಇಲ್ಲಿ ತುಂಬ ಸ್ಪೀಡಾಗೂ ಹೋಗೋ ಹಾಗಿಲ್ಲ, ಬಸ್ಸಸ್ ಆಗಲಿ ಬೇರೆ ಬೇರೆ ವೆಹಿಕಲ್ಸ್ ಆಗಲಿ. ಸೊ ಅದರಿಂದ ಅದ್ರ ಬೇ ಜಾಸ್ತಿ ಬೇಗ ಹೋಗ್ಬಿಟ್ರೆ, ಮುಂಚೆನೇ ಹೋಗ್ಬಿಟ್ರೆ ಫೈನ್ ಕೂಡ ಹಾಕ್ತಾರೆ. ಇನ್ನು ನಾವು ತಿರುಮಲಗೆ ನಾವು ಎಂಟ್ರಿ ಕೊಟ್ವಿ. ಇಲ್ಲಿ ನಮ್ಮ ನಾವು ಯಾವುದೇ ರೂಮ್ ಇಲ್ಲಿ ತೊಗೊಂಡಿಲ್ಲ, ಆಲ್ರೆಡಿ ಹೇಳ್ದಂಗೆ. ನಾವು ಫಸ್ಟು ಬಂದ್ಬಿಟ್ಟು ಹಸ್ಬೆಂಡ್ಗೆ ತಲೆ ಕೂದಲು ತೆಗೆಸ್ಬೇಕಿತ್ತು. ಸೊ ಅದೊಂದು ಹರಕೆ ಇತ್ತು, ಅದನ್ನು ತೀರಿಸ್ಕೊಳ್ಳೋಣ ಅಂತ. ನಾನು ಮಕ್ಕಳು ರೆಡಿ ಆಗಿ ಆಲ್ರೆಡಿ ಆಗಿಬಿಟ್ಟಿದ್ರು, ಅವ್ರು ಮಾತ್ರ ಜಸ್ಟ್ ಫ್ರೆಶ್ ಅಪ್ ಆಗಿದ್ದರು. ಸೊ ಇಲ್ಲಿ ನಾವು ನೋಡ್ತಿರ್ಬೋದು, ತಿರುಮಲದಲ್ಲಿ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಮಂತಲ್ಲಿ ಹೆವಿ ರೈನ್ ಇರುತ್ತೆ. ತುಂಬ ಜನ ನಮಗೆ ಆ್ಯಕ್ಚುಲಿ ಡಿಸೆಂಬರಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ, ಬಟ್ ಅಕ್ಟೋಬರ್ ನವಂಬರ್ ಮಂತಲ್ಲಿ ತುಂಬ ತುಂಬ ಮಳೆನೇ ಇರುತ್ತೆ ಅಂತ ಹೇಳ್ಬೋದು. ಕೊಡೆ ಎಲ್ಲ ಕ್ಯಾರಿ ಮಾಡ್ಕೋಬೇಕು. ಸೊ ಮೀನ್ ವೈಲ್ ನಮಗೆ ಇದು ಕೂದಲು ತೆಗೆಯೋ ಜಾಗ ಸಿಕ್ತು. ಸೊ ಅಲ್ಲಿ ನಾನು ಮಕ್ಕಳು ವೇ ಆಚೆ ಕಡೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಮೀನ್ ವೈಲ್ ಹಸ್ಬೆಂಡ್ ಕೂಡ ಬಂದರು. ಸೊ ಮಕ್ಕಳ ರಿಯಾಕ್ಷನ್ ಹೇಗಿತ್ತು?
ನೀನು.
ಸೊ ಅಲ್ಲಿ ಕೂದಲು ತೆಗ್ದಾದ್ಮೇಲೆ ಅಲ್ಲೇ ಸ್ನಾನದ ರೂಮ್ ಕೂಡ ಇರುತ್ತೆ, ಅಲ್ಲೇ ಫ್ರೆಶ್ ಅಪ್ ಆಗ್ಬೋದು. ಫ್ರೆಶ್ ಅಪ್ ಆಗಿ ನಾವು ಬಂದಿದ್ದ ಪ್ಲೇಸೇ ವರಾಹಾಲ ಸ್ವಾಮಿ ದೇವರ ವರಾಹಾಲ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ತಿರುಪತಿ ದರ್ಶನ ಮಾಡೋಕ್ಕೆ ಮುಂಚೆ, ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡೋಕ್ಕೆ ಮುಂಚೆ ವರಾಲ ಸ್ವಾಮಿ ದರ್ಶನ ಮಾಡ್ಕೊಳ್ಳೋದು ಇಲ್ಲಿ ಪ್ರತೀತಿ ಆಗಿರುತ್ತೆ. ಯಾಕಂದರೆ ಅವರೇ ಆ ಭೂಮಿನ ಅಂದರೆ ಆ ಸ್ವಾಮಿಗೆ ಜಾಗ ಕೊಟ್ಟಂಥ ದೇವರು ವರಾಲ ಸ್ವಾಮಿ ಆಗಿರೋ ಕಾರಣ ಫಸ್ಟು ಅವ್ರನ್ನ ದರ್ಶನ ಮಾಡ್ಕೊಂಡ್ರೇ ನೆಕ್ಸ್ಟು ಅದು ದೇವರ ದರ್ಶನ ಮಾಡಿದ್ರೆ ಕಂಪ್ಲೀಷನ್ ಅಂತ ಅನಿಸುತ್ತೆ ಅಂತ. ಸೊ ನಾವು ಅನ್ನಪ್ರಸಾದ ಅನ್ನಪ್ರಸಾದ ಬರುತ್ತಲ್ವ, ಅಲ್ಲಿಂದನೇ ನಾವು ಅಲ್ಲೇ ನಿಮಗೆ ಇದು ಬೆಸ್ಟ್ ಪ್ಲ್ಯಾನ್ ಅಂತ ಹೇಳ್ತೀನಿ. ನಿಮಗೆ ಏನಾದರೂ ಹೊಸಬ್ರಾಗಿದ್ದರೆ ಇದನ್ನ ಫಾಲೋ ಮಾಡ್ಕೊಳ್ಳಿ. ಎಲ್ಲಿ ಅನ್ನಪ್ರಸಾದ ಕೊಡ್ತಾರೋ ಅಲ್ಲಿ ಸ್ಟಾಪ್ಗೆ ನೀವು ಇಳ್ಕೊಂಡ್ಬಿಟ್ರೆ, ಅಲ್ಲಿ ಇಳ್ಕೊಂಡ್ಬಿಟ್ಟ ತಕ್ಷಣವೇ ನಿಮ್ಗೆ ಅಲ್ಲಿ ಶೂ ಆ್ಯಂಡ್ ಸ್ಲಿಪ್ಪರ್ ಇಡೋಕ್ಕೆ ದೊಡ್ಡ ಕೌಂಟ್ರ್ ಇರುತ್ತೆ, ಫ್ರೀ ಕೌಂಟ್ರು. ಅಲ್ಲಿ ನೀವು ಈವನ್ ಒಂದು ಬ್ಯಾಗ್ ಕೂಡ ಕ್ಯಾರಿ ಮಾಡಿದರೆ ಅದರೊಳಗಡೆ ಹಾಕ್ಕೊಂಡು ಸೇಫಾಗಿ ಹಿಂದೆ ಇಟ್ಬಿಡಿ. ಇನ್ನು ಅಲ್ಲಿಂದ ನೀವು ಬರೀ ಬೈ ಸ್ಲಿಪ್ಪರ್ ಇಲ್ದಿನೇ ನಡಿಬೇಕಾಗುತ್ತೆ ಬೇರ್ ಫುಟಲ್ಲೇ. ಸೊ ಹೋಗ್ತಾ ಹೋಗ್ತಾನೆ ಫಸ್ಟ್ ವರಾಲ ಸ್ವಾಮಿ ದರ್ಶನ. ದೀಪಾವಳಿಯಲ್ಲಿ ಜನ ಕಡಿಮೆನೇ ಇದ್ರು ಹೇಳಬೇಕಂದ್ರೆ. ನಾವು ಹೋಗ್ತಿದ್ ನೋಡ್ತಿರ್ಬೋದು, ಅಲ್ಲಿ ಪುಷ್ಕರಣಿ ಎಲ್ಲ ಇತ್ತು. ಮಳೆ ಇರೋ ಕಾರಣ ಜನ ಜಾಸ್ತಿ ಇರಲಿಲ್ಲ ಅಲ್ಲಿ ಪುಷ್ಕರಣಿ ಹತ್ರ, ಕಡಿಮೆ ಜನನೇ ಅಂತ ಹೇಳ್ಬೋದು. ಇನ್ನು ನಾವು ಮಕ್ಕಳನ್ನ ಮತ್ತೆ ಮಳೇಲಿ ನಿಲ್ಲಿಸಿ ಅಲ್ಲೆಲ್ಲ ಹೋಗೋದು ಬೇಡ, ಇಲ್ಲಿಂದನೇ ಕೈ ಮುಗಿಯೋಣ ಅಂತ ಪುಷ್ಕರಣಿನ ಸುಮ್ಮನೆ ಹಂಗೆ ಕಣ್ಣು ಹಾಯಿಸಿದ್ವಿ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ವರಾಲ ಸ್ವಾಮಿ ಗರ್ಭಗುಡಿ ನಾನು ಇವಾಗ ತೋರಿಸಿದ್ದು. ಸೊ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನಾವಿನ್ನು ಮುನ್ನೂರು ರೂಪಾಯಿ ಟಿಕೆಟ್ಗೆ ಹೋಗಬೇಕಿತ್ತು. ಐದು ಗಂಟೆ ಈವ್ನಿಂಗ್ ಸ್ಲಾಟು ನಮಗಿತ್ತಿತ್ತು. ಸೊ ನಮ್ಗೆ ಆಲ್ರೆಡಿ ಟೈಮ್ ಆಗಿರೋ ಕಾರಣ, ನಾವು ಸ್ವಲ್ಪ ಲೇಟಾಗಿ ಬಂದಿರೋ ಕಾರಣ ಅನ್ನಪ್ರಸಾದ ನಮ್ಗೆ ಸಿಕ್ಕಿಲ್ಲ. ಹನ್ನೆರಡರಿಂದ ಮೂರು ಗಂಟೆವರೆಗೂ ಅನ್ನಪ್ರಸಾದ ಸಿಗುತ್ತೆ. ಸೊ ಟೈಮ್ ಎಕ್ಸ್ಟೆ ಎಕ್ಸ್ಟೆಂಡ್ ಆಗೋದ್ರಿಂದ ಕ್ಲೋಸ್ ಆಗಿಬಿಟ್ಟಿತ್ತು, ನಮ್ಗೆ ಅದನ್ನು ಸಿಗಲಿಲ್ಲ. ಸೊ ನಾವು ಈವ್ನಿಂಗ್ ಏನು ಮಾಡಿದ್ವಿ, ಇನ್ನು ಫ ಅಲ್ಲಿ ಆ್ಯಕ್ಚುಲಿ ಜನರಲಾಗಿ ಯಾವಾಗೂ ಏನಾದರೂ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ ಟಿ ಟಿ ಡಿ ಅಲ್ಲಿ. ಸೊ ಆ ಸಾಂಗ್ಸ್ ಎಲ್ಲ ಹಾಕಿದ್ರು. ಇನ್ನು ಜನನೂ ಸ್ವಲ್ಪ ಸ್ವಲ್ಪ ಕಡಿಮೆನೇ ಇದ್ದರು ಅಂತಲೇ ಹೇಳ್ಬೋದು. ನಾನಿವಾಗ ತೋರಿಸೋ ಟೈಮಲ್ಲಿ ಮಳೆ ಅಷ್ಟು ಮಳೆ ಇರಲಿಲ್ಲ, ಈವ್ನಿಂಗ್ ಟೈಮ್ ಆಗಿತ್ತು.
ಸೊ ಅವಾಗೆಲ್ಲ ಹೇಳ್ತಾಯಿದ್ರು ಉತ್ಸವ ಏನೋ ಬರುತ್ತೆ ದೇವ್ರದ್ದು ಅಂತ. ಸೊ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಿದ್ವಿ. ಇನ್ನು ಮಕ್ಕಳು ಆನೆನ ನೋಡಿದ ಕಾರಣ ಆನೆ ನೋಡ್ಬೇಕಂತಾನೆ ಇಷ್ಟಪಟ್ಟರು. ಅದಕ್ಕಂತಾನೆ ಆನೆ ಹತ್ರನೇ ಕರ್ಕೊಂಡೋಗಿ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ವಿ. ಸೊ ಅಲ್ಲಿ ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗಿ ತುಂಬ ಜನ ಗೊತ್ತಿರೋ ಪರಿಚಯ ಇರೋರು ಮಾತ್ರ ಬಿಡ್ತಿದ್ರು ಒಳಗಡೆ. ಅವ್ರು ಹೋಗಿ ಆಶೀರ್ವಾದ ತೊಗೊಂಬರ್ತಿದ್ರು. ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಬಿಡಲಿಲ್ಲ. ಸೊ ಹೋಗ್ಲಿ ಬಿಡು ಅಂತ ಆನೆನ ಆಚೆಯಿಂದನೇ ನೋಡಿಕೊಂಡು ನಿಂತ್ಕೊಂಡಿದ್ವಿ. ಮೀನ್ ವೈಲ್ ಉತ್ಸವ ಮೂರ್ತಿ ತೊಗೊಂಡು ಬಂದರು. ಸೊ ನಾವು ಕೂಡ ಆ ಟೈಮಲ್ಲಿ ಯಾರೂ ಅದನ್ನು ಗಮನಿಸಲಿಲ್ಲ. ನಾವು ಅದರಿಂದ ಅದೇ ಒಂದು ಚಾನ್ಸ್ ಅಂತ ಒಳಗಡೆ ಹೋಗ್ಬಿಟ್ಟು ಉತ್ಸವ ಮೂರ್ತಿ ಹತ್ರ ನೋಡಿಕೊಂಡು ನಿಂತ್ಕೊಂಡ್ಬಿಟ್ವಿ. ಆನೆಗಡೆ ಆನೆ ಹಿಂದೆಗಡೆ ಆನೆನೂ ಅದ್ರದ್ದೇನಿದೆಯೋ ಅದನ್ನು ವರ್ಚುಯಾಲಿಟಿ ಮಾಡ್ತಾ ಇತ್ತು. ಸೊ ಯಾರೂ ನಮ್ಮನ್ನ ಅಬ್ಸರ್ವ್ ಮಾಡಲಿಲ್ಲ. ಕಾಮನ್ ಮ್ಯಾನ್ಗೆ ಇಲ್ಲಿ ಸ್ವಲ್ಪ ಹೋಗೋಕ್ಕೆ ಕಷ್ಟ ಆಗುತ್ತೆ. ಅದೇ ಟೈಮ್ಗೆ ಅಲ್ಲಿರೋ ಒಂದು ಅಮ್ಮ ಬಂದ್ಬಿಟ್ಟು ಅಲ್ಲೇ ಆ ಗಾರ್ಡ್ ಇರ್ತಾರಲ್ಲ ಅವ್ರು ಬಂದ್ಬಿಟ್ಟು ಆರತಿ ಎಲ್ಲ ತೆಗಿತಿದ್ರು. ಸೊ ಮಂಗಳಾರತಿನೂ ಆಯಿತು ಅಂತ ನಾವು ಹಾಗೆ ಮುಕ್ಕೊಂಡ್ವಿ. ಸ್ವಲ್ಪ ಬ್ಲೆ ಬ್ಲೆಸ್ ಫೀಲೇ ಆಯಿತು ಅವತ್ತು ಹೇಳಬೇಕಂದ್ರೆ. ಇನ್ನು ಆನೆ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡು ನಾವು ದೇವರಿಗೆಲ್ಲ ನಮಸ್ಕಾರ ಮಾಡಿ ಮುನ್ನೂರು ರೂಪಾಯಿ ದರ್ಶನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ಇನ್ನೊಂದು ಏನಂದರೆ, ನಿಮಗೆ ಒಂದು ವರ್ಷದ ಒಳಗಡೆ ಮಗು ಇದ್ದರೆ ಸುಪಥಮ್ ಅಂತ ಒಂದು ದರ್ಶನ ಇರುತ್ತೆ. ಅದು ಪ್ರತಿದಿನ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ಓಪನ್ ಇರುತ್ತೆ. ನೀವು ನೈಟ್ ಹೋಗೋದು ಮಾರ್ನಿಂಗ್ ಅಷ್ಟೊತ್ತಿಗೆ ಹೋದರೆ ಅದು ಓಪನ್ ಇರಲ್ಲ. ಇಲ್ಲಿ ಟೈಮಿಂಗ್ಸ್ ಇರುತ್ತೆ. ಆ ಟೈಮ್ಗೆ ನೀವು ಒಂದು ಒಂದು ವರ್ಷದ ಮನೆ ಮಗು ಒಂದು ವರ್ಷದ ಒಳಗಡೆ ಇದ್ದರೆ ಬರ್ತ್ ಸರ್ಟಿಫಿಕೇಟ್, ತಂದೆ ತಾಯಿ ಆಧಾರ್ ಕಾರ್ಡ್ ತೊಗೊಂಡು ನೀವು ಅಲ್ಲಿ ಹೋಗಿ ಕೊಟ್ಟರೆ ಅಲ್ಲೇ ಮೊಬೈಲ್ ಕೌಂಟ್ರು, ಲಗೇಜ್ ಕೌಂಟ್ರ್ ಎಲ್ಲ ಕೂಡ ಇರುತ್ತೆ. ನೀವು ಅಲ್ಲಿ ಕೊಟ್ಬಿಟ್ಟು ನೀವು ಆರಾಮಾಗಿ ಒಂದು ಅವರಲ್ಲೇ ದರ್ಶನ ಕೂಡ ಮಾಡ್ಕೊಂಡು ಬಂದ್ಬಿಡ್ಬೋದು. ಸೊ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಗು ಇದ್ದರೆ ಇದೊಂದು ಬೆಸ್ಟ್ ಚಾನ್ಸ್ ಅಂತಲೇ ಹೇಳ್ಬೋದು ತಿರುಮಲ ದರ್ಶನ ಮಾಡಲಿಕ್ಕೆ.
ಅಮ್ಮ.
ಇನ್ನು ನಿಮಗೆ second child twelve years below ಇದ್ದರೆ ಅವ್ರಿಗೆ ಫ್ರೀ ಇರುತ್ತೆ. ಟ್ವೆಲ್ ಇಯರ್ಸ್ ಅಬೋವ್ ಇದ್ದರೆ ಅವ್ರನ್ನ ಅಲೋ ಮಾಡಲ್ಲ. ಸೊ ಇದು ಸುಪಥಮ್ನ ಒಂದು ಇನ್ಫಾರ್ಮೇಷನ್. ಸೊ ನಾವು ಕೂಡ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ನೈಟ್ ದರ್ಶನ ನಮಗೆ ನಾವು ಆಲ್ಮೋಸ್ಟ್ ಚೆಕಿಂಗ್ ಪಾಯಿಂಟ್ಸ್ ಎಲ್ಲ ಕ್ರಾಸ್ ಮಾಡಿ ಹೋಗಿದ್ದೆ. ಹತ್ತತ್ರ ಏಳು ಏಳುವರೆಗೆ ನಮ್ಮನ್ನ ಒಳಗಡೆ ಕೂಡಾಕಿದ್ರು ರೂಮಲ್ಲಿ. ಏಳುವರೆ ಕೂಡಾಕಿದ್ಮೇಲೆ ನಮಗೆ ಒಂಬತ್ತು ಗಂಟೆಗೆ ಬಿಟ್ಟರು. ಒಂದೂವರೆ ಅವರ್ ನಾವು ವೆಯ್ಟ್ ಮಾಡಿದ್ದೀವಿ. ಸೊ ವೆಯ್ಟ್ ಮಾಡಿ ಆಮೇಲೆ ನಾವು ಹೋದ್ವಿ. ಆಲ್ಮೋಸ್ಟ್ ನಾಲ್ಕೂವರೆ ಗಂಟೆ ಆಯಿತು ನಮಗೆ ದರ್ಶನ. ಐದು ಅವರ್ ಅಂತಲೇ ಇಟ್ಕೋಬೋದು, ಯಾಕಂದರೆ ಹೆವಿ ರೈನ್ ಇರೋದ್ರಿಂದ ನಾವು ದೇವಸ್ಥಾನದಿಂದ ಆಚೆ ಕಡೆ ಬರೋಕ್ಕೆ ತುಂಬ ಕಷ್ಟ ಆಯಿತು. ಕೊಡೆ ಇದ್ದರೂ ಸಹ ಚಿಕ್ಕ ಮಕ್ಕಳನ್ನ ಹಾಕೊಂಡು ಈ ಟೈಮಲ್ಲಿ ಬರೋದು ಬೇಡ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಇನ್ನು ನಾವು ನೈಟು ಆಲ್ಮೋಸ್ಟ್ ತುಂಬ ಲೇಟ್ ನೈಟೇ ನಾವು ರೂಮಿಗೆ ರೀಚ್ ಆದ್ವಿ. ಆ ಮಳೆಯಲ್ಲಿ ನಾನು ಯಾವುದೇ ರೀತಿ ವೀಡಿಯೋನ ತೊಗೊಳಕ್ಕಾಗಲಿಲ್ಲ ಅದರಿಂದ. ಸೊ ಆದಮೇಲೆ ಮಾರನೇ ದಿನ ಬೆಳಗ್ಗೆ ಎದ್ದು ರೆಡಿಯಾಗಿ ಆ ಲೋಕಲ್ ಪ್ಲೇಸಸ್ ಅಂದರೆ ತಿರುಪತಿಯಲ್ಲಿರೋ ಲೋಕಲ್ ಪ್ಲೇಸಸ್ನ ನೋಡೋಕೆ ಹೋಗೋಣ ಅಂತಲೇ ಹೋದ್ವಿ. ಅಲ್ಲಿ ನಾವು ಆಟೋನ ಮಾತಾಡ್ಕೊಂಡ್ವಿ. ಆಟೋ ಫೇರ್ ಬಂದ್ಬಿಟ್ಟು ಐದು ಟೆಂಪಲ್ಗೇನೋ ತೌಸಂಡ್ ಟೂ ಹಂಡ್ರೆಡ್ ಅಂತ ಹೇಳಿದ್ರು. ಸೊ ನಮಗೆ ಟೈಮ್ ಇದ್ದಿದ್ದ ಕಾರಣ ನೈಟ್ ಟ್ರೈನ್ ಇದ್ದಿತ್ತು.
Ghee,
ಸೊ ಅದರಿಂದ ನಾವು ಫಸ್ಟು ಲಂಚ್ ಏನಾದರೂ ಮಾಡ್ಕೊಂಡು ಬಿಡೋಣ ಅಂತ lunch ಮಾಡಲಿಕ್ಕೆ ಬಂದ್ವಿ.
chutney powder,
ಇಲ್ಲಿ ಸ್ವಲ್ಪ ತಮಿಳಿಯನ್ಸ್ ಆಂಧ್ರ style ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು.
salt,
ನೀವೇನಾದರೂ Andhra meal try ಮಾಡಬೇಕಂದ್ರೆ ಈ ಥರ ಹೋಟ್ಲಿಗೆ ಹೋಗಿ ಎಂಜಾಯ್ ಮಾಡ್ಬೋದು.
pickle, ಅತ್ತ ಕೋಸಂಬ.
ಮೀಲ್ಸ್ ಎಲ್ಲ ಕೊಡ್ತಾರೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವಿನ್ನು ಊಟ ಎಲ್ಲ ಮುಗಿಸ್ಕೊಂಡು ಫಸ್ಟ್ ದರ್ಶನ ಮಾಡ್ಲಿಕ್ಕೆ ಹೋಗಿದ್ದೆ ಅಲ್ಮೇಲ್ ಮಂಗಮ್ಮ ದೇವಸ್ಥಾನನ.
ಎಸ್.
ಸೊ ಅಲ್ಲಿ ಆ್ಯಕ್ಚುಲಿ ರಶ್ ಇರುತ್ತೆ ಅಂತಲೇ ಅಂದ್ಕೊಂಡ್ವಿ. ವೆಡ್ನೆಸ್ಡೇ ಆಗಿತ್ತು ಆ್ಯಕ್ಚುಲಿ, ಮಂಗಳವಾರ ಇಲ್ವಲ್ಲ, ಸೊ ಅಷ್ಟೇನು ರಶ್ ಇರಲಿಲ್ಲ. ಸೊ ನಾವು ಇಲ್ಲ ಅಲ್ಮೇಲ್ ಮಂಗಮ್ಮ ದೇವಸ್ಥಾನಕ್ಕೆ ಫಸ್ಟ್ ರೀಚ್ ಆದ್ವಿ. ಅವಾಗ ಮಳೆ ಸ್ವಲ್ಪ ಬಂದು ನಿಂತಿತ್ತು. ನೋಡ್ತಿರ್ಬೋದು, ಇದೇ ಅಲ್ಮೇಲ್ ಮಂಗಮ್ಮ ದೇವಸ್ಥಾನ. ಇಲ್ಲಿ ಸೂರ್ಯನಾರಾಯಣ ದೇವಸ್ಥಾನನೂ ಇದೆ. ಇದು ನಾನು ಫಸ್ಟ್ ಟೈಮ್ ನೋಡಿದ್ದು. ಅಲ್ಲಿಗೂ ಹೋಗಿ ದರ್ಶನ ಮಾಡಿಕೊಂಡು ಇನ್ನು ಅಮ್ಮವರ ದರ್ಶನ ಮಾಡಿ ಮಾಡಿಕೊಂಡು ನಾವಲ್ಲಿ ಫಿಫ್ಟಿ ರುಪೀಸ್ ಟೋಕನ್ ತೊಗೊಂಡಿದ್ವಿ ಅಮ್ಮವ್ರ ದರ್ಶನ ಮಾಡಲಿಕ್ಕೆ. ಧರ್ಮ ದರ್ಶನ ಲೇಟ್ ಆಗಿಬಿಡುತ್ತೇನೋ ಅಂದ್ಬಿಟ್ಟು. ಸೊ ಅಲ್ಲಿಂದ ನಾವು ಅಮ್ಮನವರ ದರ್ಶನ ಕೂಡ ಮಾಡಿಕೊಂಡ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಪ್ರಸಾದ ಕೂಡ ನಮಗೆ ಸಿಕ್ತು. ಇನ್ನು ಇನ್ನು ಸೆಕೆಂಡ್ ಟೆಂಪಲ್ ಬಂದ್ಬಿಟ್ಟು ಕಪಿಲಾ ತೀರ್ಥಂ. ಹೇಳಬೇಕಂದ್ರೆ ಆಲ್ಮೋಸ್ಟ್ ತಿರುಪತಿಗೆ ಬಂದವರೆಲ್ಲ ಈ ಪ್ಲೇಸ್ನ ಮಸ್ಟ್ ವಿಸಿಟ್ ಮಾಡ್ತಾರೆ. ಇನ್ನು ಈ ಟೈಮಲ್ಲಿ ನೋಡ್ಬೋದು ನೀವು ಫಾಲ್ಸ್ನ ನೋಡ್ಬೋದು, ಎರಡು ಥರ ಫಾಲ್ಸ್ನ ನೀವು ನೋಡ್ಬೋದು. ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ನೋಡಿ, ಈ ಕಡೆ ಲೆಫ್ಟಿಗೊಂದು ಬರುತ್ತೆ, ಮತ್ತು ಕಪಿಲ ತೀರ್ಥದಲ್ಲಿ ಹರಿಯೋದೊಂದು ಫಾಲ್ಸ್ ಕಾಣಿಸುತ್ತೆ, ಅದು ಈ ಕಡೆ ಬಂದರೆ ಕಾಣಿಸುತ್ತೆ. ಸೊ ಕಾರ್ತಿಕ ಮಾಸ ಆಗಿರೋ ಕಾರಣ ತುಂಬ ವಿಶೇಷತೆ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಶಿವನ ದೇವಸ್ಥಾನ, ಕಪಿಲೇಶ್ವರದ ದೇವಸ್ಥಾನ. ಸೊ ಅದ್ರ ಅದರಿಂದ ಇಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಇನ್ನು ಫಸ್ಟ್ ಹೋಗಿದ್ದೆ ಆಂಜನೇಯ ಟೆಂಪಲ್ಗೆ. ಈ ಟೆಂಪಲ್ನ ನೋಡಿದಾಗ ನನಗೆ ನಮ್ಮ ಬೆಂಗಳೂರಿನ ಗಾಳಿ ಆಂಜನೇಯ ದೇವಸ್ಥಾನ ಹೇಗಿತ್ತು ಹಾಗೆ ಆ ಥರನೇ ಫೀಲ್ ಆಯಿತು. ಸೊ ಇನ್ನು ಹೋಗ್ತಾ ಹೋಗ್ತಾನೆ ಇಲ್ಲಿ ನೋಡ್ಬೋದು ಫಾಲ್ಸ್ ಲೈಟಾಗಿ ಕಾಣ್ಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ it's heavy rain ಇರೋ ಕಾರಣ ನಿಮ್ಗಿಲ್ಲಿ ಈಜಾಡಲಿಕ್ಕೆ ಅಲೋ ಇಲ್ಲ ಈ ಸಲ. ಸೊ ನಮ್ಗೆ ನಾವು ಕೂಡ ತುಂಬ ಅಂದ್ಕೊಂಡ್ವಿ, ಮಕ್ಕಳು ಈಜಾಡ್ಬೇಕಂತಾನೆ ತುಂಬ ಇಷ್ಟಪಟ್ಟಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಹೆವಿ ರೈನ್ ಇರೋದ್ರಿಂದ, ವಾಟರ್ ತುಂಬ ಫ್ಲೋ ಹೆವಿ ಇರೋದ್ರಿಂದ ನಮಗೆ ಅಲೋ ಇಲ್ಲ.
ಹಾಗೆ ಸರಿ ಅಂದ್ಬಿಟ್ಟು ಅಲ್ಲಿ ದೇವಸ್ಥಾನಗಳು ಏನೇನಿದೆಯೋ ಅದ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ. ಫಾಲ್ಸ್ನೆಲ್ಲ ಕಣ್ ತುಂಬಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ಈ ಸಲ ಕಪಿಲ ತೀರ್ಥಂ ಬಂದಿದ್ದು ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಬಂದಾಗ ನೀರೇ ಇರಲಿಲ್ಲ, ಒಂಚೂರು ತೊಟ್ಟು ಕೂಡ ಬೀಳ್ತಾ ಇರಲಿಲ್ಲ, ಫುಲ್ಲು ಡ್ರೈ ಆಗಿತ್ತು ಸಮ್ಮರಲ್ಲಿ ಬಂದಾಗ. ಅವಾಗ ಸ್ವಲ್ಪ ಬೇಜಾರಾಗಿತ್ತು. ಅಂದರೆ ಈ ಸಲ ಬಂದಾಗಂತೂ ಒಂಥರ ಬೇಜಾರಾದರೆ ಒಂಥರ ಖುಷಿ, ಫಾಲ್ಸ್ನ ನೋಡಿದ್ವಿ ಅಂತ ಖುಷಿ, ಬಟ್ ಮಕ್ಕಳೆಲ್ಲ ಆಡೋಕ್ಕಾಗಲಿಲ್ಲ ಅನ್ನೋದು ಒಂದು ಬೇಜಾರಿತ್ತು. ಸೊ ಏನಾದರೂ ಏನೋ ಅಂದ್ಬಿಟ್ಟು ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಇನ್ನು ಅಲ್ಲಿ ಈಶ್ವರನ ದೇವಸ್ಥಾನ ಆಗಿರೋ ಕಾರಣ ಏನೋ ಹೋಮ ಎಲ್ಲ ಮಾಡಲಿಕ್ಕೆ ಸಿದ್ಧತೆ ಮಾಡಿ ಪೂಜೆಗಳಿಗೆಲ್ಲ ಸ್ಟಾರ್ಟ್ ಮಾಡ್ತಿದ್ರು. ಅಲ್ಲಿ ಅರ್ಧ ಅವರ್ ಬ್ರೇಕ್ ಕೊಟ್ಟಿದ್ರು, ನೈವೇದ್ಯ ಬ್ರೇಕ್ ಅಂತ ಇದೆಯಂತೆ. ಸೊ ಆ ಬ್ರೇಕ್ ಕೊಟ್ಟಾದ್ಮೇಲೆ ಮತ್ತೆ ನಮ್ಮನ್ನ ಲೈನಲ್ಲಿ ನಿಂತ್ಕೊಂಡಿದ್ವಿ, ಮತ್ತೆ ಒಳಗಡೆ ಹೋಗಿ ದೇವರ ದರ್ಶನನ ಮಾಡ್ಕೊಂಡ್ವಿ. ಸೊ ದರ್ಶ್ ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಮಿಸ್ ಮಾಡ್ದಿರ ನೀವು ಈ ಪ್ಲೇಸ್ಗೆ ವಿಸಿಟ್ ಮಾಡಲೇಬೇಕಂತಾನೆ ಹೇಳ್ತೀವಿ. ಇದ್ರದ್ದು ಹಿಸ್ಟ್ರಿ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ನಾನು ಇದು ಒಂದೇ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಇದು ವ್ಲಾಗ್ ಆಗಿರೋ ಕಾರಣ. ಇನ್ನು ಥರ್ಡ್ ಟೆಂಪಲ್ ಬಂದ್ಬಿಟ್ಟು ಇಸ್ಕಾನ್ ಟೆಂಪಲ್ಗೆ ನಾವು ಹೋಗಿದ್ದು. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ದಿನ ಅಂದರೆ ಇಪ್ಪತ್ತೆರಡನೇ ತಾರೀಕು ಇಸ್ಕಾನ್ ಟೆಂಪಲಲ್ಲಿ ವಿಶೇಷತೆ ಏನಂದರೆ ಅವತ್ತಿನ ದಿನ ಗೋವರ್ಧನ ಗಿರಿನ ಕೃಷ್ಣ ಎತ್ತಿದ ದಿನ ಅಂತೆ. ಸೊ ಅದರಿಂದ ತುಂಬ ಅವತ್ತಿನ ಸ್ಪೆಷಲ್ ಡೇ. ಒಳಗಡೆ ಹೋಗ್ತಾ ಹೋಗ್ತಾ ಫಸ್ಟ್ ಎಂಟ್ರೆನ್ಸಲ್ಲಿ ಗೋವಿಂದ ಸ್ವಾಮಿ ವಿಗ್ರಹ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಹೇಳಬೇಕಂದ್ರೆ. ಯಾವಾಗಲೂ ಈ ವಿಗ್ರಹ ಹಿಂಗೆ ಇರುತ್ತೆ, ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಹೋಗ್ತಾ ಹೋಗ್ತಾ ಮೇಲೆ ದೇವರಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತಿ ನೋಡ್ಕೊಂಡು ಬಂದ್ವಿ. ಯಾವಾಗಲೂ ಇಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ, ಅದೇನೋ ಇವತ್ತು ಬಿಟ್ಟರು. ಸೊ ನಾನು ಅದೇ ಚಾನ್ಸ್ ಅಂತ ಒಂದು ವೀಡಿಯೋನು ಮಾಡಿಕೊಂಡೆ. ಇನ್ನು ಥರ್ಡ್ ಟೆಂಪಲ್ ಕೋದಂಡರಾಮಸ್ವಾಮಿ ಟೆಂಪಲ್ ಅಂತ, ಅಲ್ಲಿ ಆ ಮೊಬೈಲ್ ಅಲೋ ಇಲ್ಲ, ಅಲ್ಲೂ ದರ್ಶನ ಮಾಡಿ. Fourth temple, fifth temple Govindarajaswamy temple. ನೀವೇನಾದರೂ ಗೋವಿಂದರಾಜಸ್ವಾಮಿ ಟೆಂಪಲ್ಗೆ ಹೋದರೆ ಇಪ್ಪತ್ತು ರೂಪಾಯಿ ಟಿಕೆಟ್ ತೊಗೊಂಡ್ಬಿಡಿ, ಯಾಕಂದರೆ ಜನರಲಲ್ಲಿ ತುಂಬ ಟೈಮ್ ಹಿಡಿಯುತ್ತೆ, ತುಂಬ ಸುತ್ತಾಡಿಸ್ತಾರೆ. ಸೊ ಅದರಿಂದ ಇಪ್ಪತ್ತು ರೂಪಾಯಿ ಒಬ್ಬರು ಟಿಕೆಟ್ ಇರುತ್ತಲ್ಲ, ಆ ಟಿಕೆಟ್ ತೊಗೊಂಡ್ರೆ ಡೈರೆಕ್ಟ್ ದೇವ್ರ ಹತ್ರನೇ ಹೋಗ್ಬಿಡುತ್ತೆ. ನಾವು ಈ ಸಲ ಅದನ್ನು ಫೇಸ್ ಮಾಡಿದ್ವಿ, ಅದರಿಂದ ನಾನು ಸಜೆಸ್ಟ್ ಮಾಡ್ತಿದ್ದೀನಿ. ಇನ್ನು ಶಾಪಿಂಗ್ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಶಾಪ್ಸ್ ಇರುತ್ತೆ. ಈ ಇನ್ನು ನೈಟ್ ನಮಗೆ ನೈನ್ ಫಾರ್ಟಿ ಏಯ್ಟ್ಗೆ ಟ್ರೈನ್ ಇರೋ ಕಾರಣ ನಾವು ಬಂದುಬಿಟ್ವಿ.
ಊಟನೂ ಮಾಡಿಕೊಂಡು ನಾವು ಈ ಥರ ಒಂದು ಡೆವೋಷನಲ್ ವ್ಲಾಗ್ನ ಫಿನಿಶ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಒಂದು ಒಳ್ಳೆ ಇನ್ಫಾರ್ಮೇಷನ್ ಇರೋ ವಿಡಿಯೋನೇ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ವಿಶ್ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ thank you ನೀವು ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ.